ಟಮ್ಮಿ ಟೈಮ್ ಎಷ್ಟು ಇಂಪಾರ್ಟೆಂಟ್ ನೋಡಿ. ಅವಳು ಕಾಲ್ನೇ ನೋಡ್ತಾವಳೆ ಕತ್ಲಲ್ಲಿ. ಫೀಲ್ ಫೀಲ್ ಮಾಡ್ತಾವಳು ಫೀಲ್.
ನೋಡಿ, ಇದೊಂದು ಟೀ ಶರ್ಟ್ ತರಿಸಿದ್ದೀನಿ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel.
start ಆಯ್ತು ಇದು.
So ಇವತ್ತು ಎಫ್ ಎಂ ಸೌಂಡ್ ಕಮ್ಮಿ ಕೊಡು ಸಜ್ಜು. ಸೊ ಇವಾಗ ನಾವು ಆಕ್ಚುಲಿ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆ, ಪಾಪುಗೆ ಮೂರ್ ತಿಂಗಳು ತುಂಬಕ್ಕೂ ಮುಂಚೆ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಸೊ that's why ಹೋಗ್ ಅವಳು ಹೋಯ್ದವಳು ಅವಳು ಪಡಿಗಳು.
ಬ್ಯಾಗಲ್ಲಿ ಹುಡುಕ್ ಯಾಕೆ ಹಂಗ್ ನೋಡ್ತಾ ಇದೀಯ ನನ್ನನ್ನ?
ಸೊ ಅದಕ್ಕೆ ಹೋಗ್ತಾ ಇದೀವಿ ಇವಾಗ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ನಾನು ವಾಚೇ ಹಾಕೊಂಡ್ಲಿಲ್ಲ ನೋಡು, ಬಂದೆ ಹಂಗೆ.
ಏ ಮಾ ಮಾತಾಡೆ, ವಾಚ್ ಹಾಕೊಂಡಿಲ್ಲ ಅದು.
ಹಾ ಹೇಳಿ, ಇದು ನಮ್ಮಜ್ಜಿ, ಇದು ನಮ್ಮಮ್ಮ, ಇಲ್ಲಿ ಇಲ್ಲಿ ಸಚಿನು ಮತ್ತೆ ನನ್ನ ತಮ್ಮ.
ಅದಿದು ಏನು, ಇದು ನಮ್ ಡ್ರೈವರು, ಇದು ನಾನು.
ನಾನು ಹಿಂಗೆ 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 ಗಾಡಿ ಇಲ್ಲೇ ಹ್ಯಾಂಡ್ ಬ್ರೇಕ್ ಹೋಗ್ಬಿಟ್ಟು ನಾನು.
ಏನಾಗಿತ್ತ ಬಿತ್ತವ್ರಿ?
ಗೈಸ್, ಡ್ರೈವರ್ ಪೇಮೆಂಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಫುಲ್ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾನೆ. ಗೈಸ್, ಇವಳು ಒಂದ್ ಸ್ವಲ್ಪ ಭಯ ಭಯ ತರ ಫೀಲ್ ಮಾಡ್ತಾವಳೆ. ಮಾತಾಡ್ಸಿದ್ರೆ ಏನೋ ಒಂಥರ ಗಾಬರಿ ಗಾಬರಿ. ಯಾಕೆ ಅಂದ್ರೆ ಆಚೆ ಎಲ್ಲ ಈ ಸೌಂಡು, ಹಾರನ್ ಸೌಂಡು ಅದೆಲ್ಲ ಅವಳು ಒಂದ್ ಸ್ವಲ್ಪ
ಎಲ್ಲೋ ಬರ್ತಾ ಇದೀವಲ್ಲ ನಾವು ಅಂತ ಅವಳು ಅವನ್ನೇ ಗುರಾಯಿಸ್ತವಳೆ.
ನನ್ನೇ ನೋಡ್ತಾವಳ ಅವಾಗಿಂದನು. ಯಾಕೆ ನನ್ನೇ ನೋಡ್ತಾ ಇದೀಯ ನೀನು? ಹಾ, ಯಾಕೆ
ಬಟ್ ಫಸ್ಟ್ ಟೈಮ್ ನಾವು ಅಲ್ಲಿ ಹೆಸರುಘಟ್ಟಕ್ಕೆ ಹೋಗಿದ್ವಲ್ಲ, ಅವಾಗ ಸಖತ್ ಎಂಜಾಯ್ ಮಾಡೋದ್ಲಲ್ಲ. ಸೊ ಇವಾಗ ರೀಚ್ ಆಗಿದೀವಿ. ರಶ್ ಎಷ್ಟಿರುತ್ತೋ ಏನೋ ಗೊತ್ತ.
ನೈಟ್ ಅಂತ ಹೇಳ, ಫೋನ್ ಮಾಡಿ ಹೇಳು.
So we are reached here.
ಹೆಂಗವಳೆ full
Full ಗಾಬ್ರಿ ಗಾಬ್ರಿ ಅವಳೆ ಅವಳು.
ಹೇಳ್ದ?
ಹಾ,
ಓ, ಕರೆಂಟ್ ಬಂತು, ಕರೆಂಟ್ ಬಂತು. ಗಾಯ್ಸ್, ಅವಳು ಪೂಜೆ ಮಾಡ್ತಾವಳೆ ನಮ್ಮಿಬ್ರ ಪರವಾಗಿ. ಯಾಕೆಂದ್ರೆ ನಾನು ಇವಳನ್ನ ಎತ್ಕೊಂಡಿದ್ದೀನಿ ಅದಕ್ಕೆ. ನಾರ್ಮಲ್ ಆಗಿ ನಾನು ದೇವ್ರ ಹತ್ರ ಅಥವಾ ಎಲ್ಲಾದ್ರೂ ಹೋಗಿದ್ ಕಡೆ ಏನು ಕೇಳ್ಕೊಳ್ಳಲ್ಲ. ಸೊ ಆ್ಯಸ್ ಯೂಶುವಲ್ ಇವಾಗೂ ಏನು ಕೇಳ್ಕೊಳ್ಳಲ್ಲ. ಸೊ ನಾರ್ಮಲ್ ಆಗಿ ನಾನು ಕೇಳ್ಕೊಳ್ಳೋದಂದ್ರೆ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋದು. ಸೊ ನಂಗೆ ಅದು ಬೇಕು ಇದು ಬೇಕು ಆ ಥರ ಏನು ಕೇಳಲ್ಲ. ಸೊ ಮಾಡಲಿ ಅವ್ರ ಪೂಜೆ ನೆಮ್ಮದಿಯಾಗಿ.
ಇಲ್ಲಿಗೆ ಮೇನು ಆಕ್ಚುಲಿ ಮೊಸರನ್ನ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಮನೆಯಿಂದ ನಾವು ಮೊಸರನ್ನ ಮಾಡ್ಕೊಂಡು ಬಂದಿದ್ವಿ. ಆ, ನಮ್ಮಮ್ಮ ಅದನ್ನ ಪೂಜೆ ಮಾಡ್ತಾ ಇದ್ದಾರೆ.
ಇಲ್ಲೆಲ್ಲ ದೇವ್ರುಗಳನ್ನ ಅಲಂಕಾರ ಮಾಡಿದ್ದಾರೆ, ಸಖತ್ತಾಗಿದೆ. ನಮ್ ಪಾಪು ನೋಡಿ. ಇವಾಗ ದರ್ಶನ ಎಲ್ಲ ಮುಗೀತು, ಚೆನ್ನಾಗಿ ದರ್ಶನ ಆಯ್ತು. ಪಾಪು ಅಳ್ತಾ ಇಲ್ಲ ಆಕ್ಚುಲಿ, ಚೆನ್ನಾಗ್ ಕೂತಿದ್ದಾಳೆ ಆರಾಮಾಗಿ.
ಅವಳು ನಿದ್ದೆ ನಿದ್ದೆ ಬರ್ತೈತೆ ಅವಳಿಗೆ.
ಹಾ, ಆಗ್ಲೇ ಹಿಂಗ್ ಕಣ್ ಮುಚ್ಚಿದ್ಲು, ಈಗ ಮತ್ತೆ ಆ ಸೌಂಡು ಅದು ಇದು ಎಲ್ಲ ನೋಡ್ಕೊಂಡ್.
ಪುಟ್ಟಕ್ಕ, ಅವಳಿಗೆ ಕುಂಕುಮ ಒಳ್ಳೆ ದೇವ್ರ ಇದು ಬೊಟ್ಟಿಡ್ತಾರಲ್ಲ ಹಂಗೆ.
ಏನ್ ಮಾಡ್ತಿದ್ಯಾ? ಓ, ಪಾರ್ಸೆಲ್ ಬಂದಿದೆ, ಪಾರ್ಸೆಲ್ ಪಾರ್ಸೆಲ್ ನೋಡ್ತಾ ಇದ್ದಾನೆ. ಆಕ್ಚುಲಿ ಮಿಂತ್ರಾದಲ್ಲಿ ಆಫರ್ ಇತ್ತು ಅಂತ ಒಂದಷ್ಟು ಏನೇನೇನೇನೋ ಆರ್ಡರ್ ಮಾಡಿದ್ವಿ. ಸಚು, ಇದು ನಾನು ಆರ್ಡರ್ ಮಾಡಿದ್ನಲ್ಲ, ಆ ಟೈಮಲ್ಲಿ ಆರ್ಡರ್ ಮಾಡಿದ್ದು, ಇವಾಗ ಬಂದಿದೆ.
ಏ ಜೆರ್ಸಿ ಪಾಪ ಇದು
ಜರ್ಸಿನಾ? ನಾನು ಒಂದಷ್ಟು ಆರ್ಡರ್ ಮಾಡಿದ್ದೆ, ಅದ್ರ ಜೊತೆ ಇವನ್ಗೊಂದು ಟಿ ಶರ್ಟ್ ಆರ್ಡರ್ ಮಾಡಿದ್ದೆ, ಅದು ಇವಾಗ ಬಂದಿದೆ. ಚೆನ್ನಾಗಿದ್ಯಾ?
ಟ್ರಾನ್ಸ್ಪರೆಂಟ್ ಇದೆ, ಓಕೆ, ಸಮಥಿಂಗ್ ಡಿಫ್ರೆಂಟ್ ಆಗಿದೆ.
ಹ್ಞೂ, ಚೆನ್ನಾಗಿದೆ.
ಜೆರ್ಸಿ ಬಟ್ ಇದು
ಆ್ಯಂಡ್ ನಿನ್ನೆ ಒಂದಷ್ಟು ಬಂತು, ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾನೆ ಇದು.
ಯೂಸ್ ಮಾಡಿಲ್ಲ ಸರ್.
ಇದನ್ನು ನೋಡಿಲ್ಲ, ನೋಡಂಗೆ. ಇದನ್ನು ನೋಡೋಣ. ಇದೇನು
ಹೇಳಿಲ್ಲ
ಬ್ಯಾಗಾ? ಒಂದು ಜಿಮ್ ಬ್ಯಾಗ್ ಆರ್ಡರ್ ಮಾಡಿ. ಸಾಹೇಬ್ರು ಜಿಮ್ಗೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾರೆ finally after a long time.
ಎಷ್ಟು ವರ್ಷ ಆಗಿರ್ಬೋದು? ಹ್ಞೂ,
ಎಷ್ಟು ವರ್ಷ ಆಗಿದೆ ಅವನಿಗೆ. ಅವನು ನಿನ್ ಹ್ಞೂ ಪರವಾಗಿಲ್ವಾ?
ಐದು ಆರು ವರ್ಷ ಆಗೈತೆ ಜಿಮ್. ಹಾಂ,
ಫೀಲ್ ಫೀಲ್ ಮಾಡ್ತಾವ ಫೀಲ್.
ಅಂದರೆ
ಸೊ ಜಿಮ್ ಬ್ಯಾಗ್ ಬಂತು, ಜಿಮ್ ಬ್ಯಾಗ್ ಬಂತು. ಜಿಮ್ನ ಕೇ ಅಡ್ಮಿಷನ್ ಕೇಳ್ಕೊಬರೋಕ್ಕೆ ವಾರ ಆಗೋಯ್ತು.
ಇಲ್ಲ ಇಲ್ಲ, ಇವತ್ತು ಹೋಯ್ತೀನಿ. ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅರಿಸ್ಟೋಕ್ರಾಫ್ಟ್ ಬ್ರ್ಯಾಂಡು,
ಆಫರಲ್ಲಿತ್ತು, ಸೊ ಬುಕ್ ಮಾಡಿದ್ವಿ.
ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆ್ಯಕ್ಚುಲಿ. ವಾಟರ್ ಪ್ರೂಫು
ಆ ಟಿ ಶರ್ಟ್ ಓಪನ್ ಮಾಡು.
ವಾಟರ್ ಪ್ರೂಫು ಮತ್ತು ಶೂದು ಕೂಡ ಇದೆ
ಹ್ಞೂ, ನನ್ನ ಮಗಳು ಸ್ನಾನಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಮುಖ ತೋರಿಸ್ಬೇಡ, ಮುಖ ತೋರಿಸ್ತೀಯಾ? ಈ ಕಡೆ ತಿರುಗು.
ನೋಡಿ, ಶೂ ಕೂಡ ಇಟ್ಕೊಳ್ಳೋಕೆ ಜಾಗ ಇದೆ.
ಹ್ಞೂ, ಸ್ನಾನಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಸ್ನಾನಕ್ಕೆ ಎಣ್ಣೆ ಎಲ್ಲ ಮಸಾಜ್ ಮಾಡಿಕೊಂಡು. ನಮಗೆ ಯಾರೂ ಇಲ್ಲ ಮಸಾಜ್ ಮಾಡೋರು.
ಸಖತ್ತಾಗೈತೆ. ಸಾಕು, ಇದಕ್ಕೆ ತುಂಬೋಣ.
ಬ್ಯಾಗ್ನ ಬ್ಯಾಗ್ನ ಜಾಲಾಡ್ತವನೆ.
ಓಕೆ.
ಕಲರು ಚೆನ್ನಾಗಿದೆ ಅಲ್ಲ,
ಹ್ಞೂ,
ಹಿಂಗೆ ಇರಬೇಕು.
Yes, what next?
What next?
ಹಿಂಗೆ ಹಾಕೊಂಡೈತಿಯಾ?
ಹಿಂಗೆ ಹಾಕೊಂಡು ಹೋಗೋದು.
ಉದ್ದ ಮಾಡ್ಕೊಂಡು ಹಿಂಗೆ ಉದ್ದುದ್ದಕ್ಕೆ ಹಾಕೊಬೇಕು ಆ ಕಡೆ ಈ ಕಡೆ ಕೈ.
ಹ್ಞೂ ನೋಡಿ, ನಮ್ಮಮ್ಮ ಹೇಳ್ಕೊಡ್ತೈತೆ ನಿಂಗೆ.
ನಂಗೆ ಗೊತ್ತೇ ಇಲ್ಲ.
ಹಂಗೆ
ಹಾಂ,
ಹಾಂ, ಹಿಂಗೆ ಹಾಕೊಳ್ಳೋದು ನಮ್ಮಮ್ಮ ಹೇಳ್ಕೊಡ್ತೈತೆ ನಿಂಗೆ.
ಹಿಂಗೆ ಹಾಕೋಬೋದು ಆಯಿತಾ, ಹಿಂಗೆ ಹಾಕೋಬೋದು.
ಬೆನ್ನಿಂದಕ್ಕೆ ಹಾಕೊಬೇಕು, ಬೆನ್ನಿಂದಕ್ಕೆ ಹಾಕೋಬೇಕು.
ನಾನು ಅನ್ಕೊಂಡೆ ಜಿಮ್ ಬ್ಯಾಗ್ ಬಂದಿರುತ್ತೆ ಅಂತ.
ಆ್ಯಂಡ್ ಇದು ಟೀ ಶರ್ಟ್ಸು
ಟೀ ಶರ್ಟ್ ಚೆನ್ನಾಗಿದೆ. ಎಲ್ಲ ಎಲ್ಲ ರೆಡಿ ಮಾಡ್ಕೊತ ಇದೀವಿ ವರ್ಕೌಟ್ಗೆ.
ಎಲ್ಲ ನಾನು ಬುಕ್ ಮಾಡಿರೋದು. ಅಂದರೆ ಎಲ್ಲ
ಒಬ್ಬ ಇದೇ ಎಷ್ಟು ದೊಡ್ಡದೈತೆ.
ದೊಡ್ಡದೈತಿ ಅಬ್ಲ.
ಲಾರ್ಜು ಸೈಜು ಎಲ್ಲ ಎಲ್ಲ ಹಾಕಿದ್ದು.
ಹ್ಞೂ, ಬಟ್ ಎಷ್ಟು ದೊಡ್ಡದೈತೆ.
ಏ ನೀನು ಜಿಮ್ ಬಾಡಿ ಎಲ್ಲ ಆಗುತ್ತಲ್ಲ ಬಿಡು, ಫಿಟ್ ಆಗುತ್ತೆ.
ಬಟ್ ವರ್ಕೌಟಿಗೆ ಚೆನ್ನಾಗಿರುತ್ತೆ, ಫ್ರೀಯಾಗಿ ಇದೇ ಥರ ಇರಬೇಕು.
ಹ್ಞೂ
ಪರ್ಟಿಕ್ಯುಲರ್ಲಿ ವರ್ಕೌಟ್ಗೆ ಸೂಟ್ ಆಗುತ್ತೆ ಕಾಟನ್ನು. ಗೈಸ್, ಎಲ್ಲ ಏನದು ಒಂದಿನ ಡಿಮೋಟಿವೇಟ್ ಆಗಬಾರ್ದು, ಆ ಥರ ವಿಶ್ ಮಾಡಿ.
ಇದು ಅಷ್ಟೇ ದೊಡ್ಡದಿದೆಯಾ?
ಒಂದು ಒಳ್ಳೆ ಔಟ್ಪುಟ್ ಬರಬೇಕು, ಆ ಥರ ರೆಡಿ ಆಗೋಣ ಅಂತ ಇದ್ದೀನಿ. ಚೆನ್ನಾಗಿದೆ ಬ್ರ್ಯಾಂಡು.
ಹ್ಞೂ ಅಷ್ಟೇ. ಇನ್ನೂ ಒಂದಷ್ಟು ಬರಬೇಕು, ಯಾವಾಗ ಬರುತ್ತೋ ಗೊತ್ತಿಲ್ಲ. ಡೈಲಿ ಒಂದು ಒಂದು ಒಂದೊಂದು ಬರ್ತಾಯಿದೆ.
ಇದೊಂದು ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ ಬ್ರೀತಬಲ್ ಇದೆ, ತುಂಬ ಬ್ರೀತಬಲ್ ಇದೆ,
ನೋಡೋಣ ಯಾವಾಗ ಬರತ್ತಂತ. ಸದ್ಯಕ್ಕೆ ಇಷ್ಟು ಬಂದಿದೆ.
Soft material.
And ಇದೊಂದು
ನೋಡಿ, ಇದೊಂದು ಟೀ ಶರ್ಟ್ ತರಿಸಿದ್ದೀನಿ. ಇದು ರೋಡ್ ಸ್ಟಾರ್ದು. ಅಂದರೆ ಇದೆಲ್ಲ ಆಫರ್ ಇತ್ತು. ನಾನು ಆ್ಯಕ್ಚುಲಿ ತುಂಬ ಏನದು ಖರ್ಚು ಮಾಡಲ್ಲ, ಆಫರ್ ಅಲ್ವಾ, ಅದಕ್ಕೆ ತರಿಸಿದ್ದು.
ನಾನು ಆ್ಯಕ್ಚುಲಿ ಹೇಳಿ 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 ಇಷ್ಟು ಟೀ ಶರ್ಟ್ಸ್ನ ಬುಕ್ ಮಾಡಿರೋದು ಸದ್ಯಕ್ಕೆ.
ಇದಿಷ್ಟ ಆಯಿತು ನನಗೆ.
ಕಲರ್ ಚೆನ್ನಾಗೈತೆ, ಬಿಸ್ಕೆಟ್.
ಲೇಪ್ ಪೇನಿಯರ್ ಫ್ರೈ.
ಜಾಸ್ತಿ after a so long time Sachin ಅವರು ವರ್ಕೌಟ್ ಎಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ಹೆಲ್ದಿ ಹೆಲ್ದಿ ರೆಸಿಪಿ ಮಾಡಿಕೊಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಏನು ಏನೇನು ತಿಂದೆ ಹೇಳು ಸಚ್ಚು ಬೆಳಗ್ಗೆಯಿಂದ?
ಬೆಳಿಗ್ಗೆ ಸ್ವಲ್ಪ ರೈಸು, ಅದಾದಮೇಲೆ
ಟಿಫನ್ ಚಿತ್ರಾನ್ನ, not rice.
ಹ್ಞೂ ಲೆಮನ್ ರೈಸು, ಅದಾದಮೇಲೆ ಸ್ಮೂದಿ ಡ್ರೈ ಫ್ರೂಟ್ಸ್,
ಹ್ಞೂ ಹ್ಞೂ ಇಲ್ಲಿ ನೋಡು.
ಅದಾದಮೇಲೆ ಒಳ್ಳೆ ಡ್ರೈ ಫ್ರೂಟ್ಸ್ ಮಿಕ್ಸ್ಡ್ ಸ್ಮೂದಿ. ಅದ್ರ ಎಲ್ಲ ಥರ ಡ್ರೈ ಫ್ರೂಟ್ಸ್ ಇತ್ತು, ಅದ್ರ ಜೊತೆ ಚಿಯಾ ಸೀಡ್ಸು ಇತ್ತು. ಆ್ಯಂಡ್ ಅದಾದಮೇಲೆ
Fruit bowl.
ಹ್ಞೂ ಫ್ರೂಟ್ ಬೌಲ್ ತಿಂದೆ. ಸೊ ಮಿಕ್ಸ್ಡ್ ಫ್ರೂಟ್ ಬೌಲು. ಅದಾದಮೇಲೆ ಒಂದು ಸ್ಯಾಂಡ್ವಿಜ್ಜು. ಸೊ ಅದಾದಮೇಲೆ ವರ್ಕೌಟು. ಸೊ ವರ್ಕೌಟ್ ಎಲ್ಲ ಆದಮೇಲೆ ಪನ್ನೀರು ಆ್ಯಂಡ್ ಚ ಕಾಬೂಲ್ ಕಡಲೆಕಾಳು ಆ್ಯಂಡ್ ವೆಜಿಟೇಬಲ್ಸ್ ಸ್ವಲ್ಪ.
ಅಗೈನ್ ಕಾಬೂಲ್ ಕಡಲೆಕಾಳು.
ಇದಕ್ಕೆ ಇನ್ನೂ ಬೇರೆ ಬೇರೆ ವೆಜಿಟೇಬಲ್ಸ್ ಹಾಕಿದ್ರು ಸಖತ್ತಾಗಿರುತ್ತೆ. ಇದು ಒಳ್ಳೆ ಪ್ರೋಟೀನ್.
ಸಕ್ಕತ್ತಾಗಿದೆ ನಿಜ ಅಲ್ವಾ? ನನಗೆ ಅದು ಏನೋ ಏನೋ ತಿಂದಂಗೆ ನನಗೆ ನೆನಪಾಗ್ತಾ ಇದೆ ಅದನ್ನು ತಿಂದರೆ ಅದು ಟೇಸ್ಟು.
ಇದಾದಮೇಲೆ ಮೊಟ್ಟೆ, ಅನ್ನ, ಸಾರು, ಮುದ್ದೆ ಅಷ್ಟೆ. ಬಿಫೋರ್ this ನಾನು ಜಿಮ್ಗೆ ಹೋಗ್ತಾ ಇದ್ದಿದ್ದರಿಂದ ಸ್ವಲ್ಪ ನಾಲೆಡ್ಜ್ ಇದೆ. ಸೊ ಅದ್ರ ಪ್ರಕಾರ ತಗೋತಾ ಇದ್ದೀನಿ. ಅದ್ರ ಜೊತೆ ಬೇರೆ ಸರ್ಚ್ ಮಾಡು ಕೂಡ, ಏನು ತಿನ್ಬೋದು ಏನು ತಿನ್ನಬಾರ್ದು ಅದನ್ನು ನೋಡಿ ತಿಂತಾ ಇದ್ದೀವಿ.
ನಾನೇ ಮಾಡ್ಕೊಡ್ತಾ ಇದ್ದೀನಿ. ನನ್ನ ಹೆಂಡ ಹೆಂಡ್ತಿ ಸಿಗಕ್ಕೆ ನಿಂಗೆ ಪುಣ್ಯ ಮಾಡಿರ್ಬೇಕು ನೀನು.
ಸೊ ಏನಕ್ಕೆ ಹ್ಞೂ ಹೌದು. ಇಲ್ಲಿ ತಲೆ ಎತ್ತು.
ಬಿಡು, ಅವಳ ಮಖ ತೋರಿಸ್ದಂಗೆ ಹೆಂಗೋ ಮಾಡ್ತವಳು ಕ್ಯಾಮ್ರೆ. ಟಮ್ಮಿ ಟೈಮ್ ಎಷ್ಟು ಇಂಪಾರ್ಟೆಂಟ್ ನೋಡಿ, ಮಕ್ಕಳದು ಬೋನ್ ಸ್ಟ್ರಾಂಗ್ ಆಗತ್ತೆ. ಚಿನ್ನಮ್ಮ ಏನು ನೋಡ್ತಿದ್ಯಾ ನೀನು? ಅವಳು ಅವಳು ಕಾಲ್ನೇ ನೋಡ್ತಾವಳೆ ಕತ್ಲಲ್ಲಿ. ಸಿ.